ಹಲೋ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಆರಂಭ ಮಾಡ್ಕೊಳ್ಳೋಣ. ಇವತ್ತು ನಾನು ನಮ್ಮ ಅಮ್ಮನ ತಾಯಿ ಮನೇಲಿದ್ದೀನಿ. ಅಂದರೆ ನನ್ನ ಅಜ್ಜನ ಮನೆ, ನಾನು ಹುಟ್ಟಿ ಬೆಳೆದ ಮನೆ ಅಂತಲೇ ಹೇಳ್ಬೋದು. ಅಲ್ಲಿ ಇವತ್ತಿನ ವ್ಲಾಗ್ನ ಆರಂಭ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟೊಂದು ಪಾರಿವಾಳಗಳಿತ್ತು ಅಂತ. ನಾನು ಬಂದಾಗ ತುಂಬ ಟೈಮ್ ಆಯಿತು ಇಲ್ಲಿ ಬರ್ದೇನೆ, ಬಂದವಾಗ ಇಷ್ಟೊಂದು ಇರಲಿಲ್ಲ. ನಮ್ಮ ಮಾವನಿಗೆ ಇವೆಲ್ಲ ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿನೇ ಉಂಟು. ಈ ಥರ ಪಾರಿವಾಳಗಳು ಸಾಕೋದಾಗಿರ್ಬೋದು, ಕೋಳಿಗಳನ್ನ ಸಾಕೋದು, ನಾಯಿಗಳನ್ನ ಸಾಕೋದು, ದನ ಕರುಗಳನ್ನ ಸಾಕೋದು, ಇದೆಲ್ಲ ಇದೆಲ್ಲ ಸಾಕಬೇಕಂದ್ರೆ ಸುಮ್ಮನೆ ಆಗೋದಿಲ್ಲ. ಅಷ್ಟೇ ಪೇಷನ್ಸ್ ಬೇಕು, ಇಂಟ್ರೆಸ್ಟ್ ಬೇಕು. ಮತ್ತು ಅವುಗಳ ಕೆಲಸ ಕೂಡ ಅಷ್ಟೇ ಇರ್ತವೆ, ಅದನ್ನು ಕೂಡ ನಡೆಸ್ ನಡ್ಸ್ಕೊಂಡು ಹೋಗಬೇಕಾಗುತ್ತೆ, ಜವಾಬ್ದಾರಿನ ತೊಗೋಬೇಕಾಗ್ತದೆ. ಯಾಕಂದರೆ ಅವು ಅವುಗಳಿಗೆ ಯಾವುದೇ ರೀತಿ ತೊಂದರೆಗಳಾಗದಿರಂತೆ ನೋಡ್ಕೋಬೇಕು. ನೋಡ್ಬೋದು ಅವರಿಗೆ ಉಳ್ಕೊಳ್ಳೋಕ್ಕೂ ಕೂಡ ಎಷ್ಟೊಂದು ಒಳ್ಳೆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ. ಯಾಕೆಂದರೆ ಮೂಕ ಪ್ರಾಣಿಗಳು ಪಾಪ ಬಾಯ್ಬಿಟ್ಟು ಹೇಳ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ ಏನಾಗ್ತಿದೆ ಏನು ಅಂತ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅವರನ್ನು. ಆ ಒಂದು ವಿಷಯಕ್ಕೆ ತುಂಬಾ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಅದನ್ನೇ ಹೇಳ್ತಾಯಿದ್ರು, ನೋಡು ನೀನು ಬಂದಾಗ ಬರದೆ ಎಷ್ಟು ದಿವಸ ಆಗಿತ್ತು, ಬಂದಾಗ ಇದೆಲ್ಲ ಇರಲಿಲ್ಲ. ಮತ್ತು ಕೋಳಿ ಮರಿಗಳು ಕೂಡ ತುಂಬ ಚಿಕ್ಕ ಇರಲೇ ಇಲ್ಲ ನಾನು ಹೋದಾಗ. ನೀನು ಬಂದವಾಗ ಇರಲಿಲ್ಲ, ಇವಾಗ ಸ್ವಲ್ಪ ಸಾಕಿದ್ದೀನಿ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಈಗ ನೋಡಿ ಎಷ್ಟೊಂದು ಬೆಳ್ಕೊಂಡಿದೆ ಅಷ್ಟೂ ಅಂತ. ಎಲ್ಲ ಒಂದೇ ಥರ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡಲಿಕ್ಕೆ, ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆಯೇ ಇಲ್ಲಿ ಬಂದರೆ ಹೇಗೆ ದಿನಗಳು ಕಳೆದು ಹೋಗ್ತದೆ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಟೈಮ್ ಪಾಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಥರ ಪ್ರಾಣಿ ಪಕ್ಷಿಗಳೊಟ್ಟಿಗೆ ಮಾತಾಡಿಕೊಂಡು ಅವ್ರ ಜೊತೆ ಟೈಮ್ ಪಾಸ್ ಮಾಡಿಕೊಂಡು, ಮತ್ತು ಇವರು ಗೊತ್ತಿರ್ಬೋದು ನಮ್ಮ ಅಜ್ಜ, ಇವರಿಗೆ ಕಣ್ಣು ಆಪ್ರೇಷನ್ ಆಗಿದೆ, ಹಾಗಾಗಿ ಒಂದು ಸ್ಪೆಕ್ಟ್ ಹಾಕೊಂಡು ಕೂತ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಇವತ್ತು ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬಂದಿದ್ದೀವಲ್ಲ, ಸ್ವಲ್ಪ ಖುಷಿ ಜಾಸ್ತಿನೇ ಅಂತಲೇ ಹೇಳ್ಬೋದು. ಇದೆಲ್ಲ ದೀಪಾವಳಿಗೆ ಮಾಡಿರುವಂಥ ಅಲಂಕಾರಗಳು. ಕೊಟ್ಟಿಗೆಯಲ್ಲೂ ಅಷ್ಟೇ ಕುರಿಗಳಿದೆ, ಆಮೇಲೆ ಕುದುರೆ ಇದೆ, ಹಸುಗಳಿದ್ದಾವೆ. ಅದೇ ಹೇಳ್ದ್ನಲ್ವ, ಇದನ್ನೆಲ್ಲ ಸಾಕೋದು ಅಷ್ಟು ಈಸಿ ಅಲ್ಲ, ಅಷ್ಟೇ ಮೇಂಟೆನೆನ್ಸು ಇರ್ತವೆ, ಅಷ್ಟೇ ಕೆಲಸಗಳಿರ್ತವೆ, ಅದನ್ನು ಜವಾಬ್ದಾರಿಯುತವಾಗಿ ಮಾಡಬೇಕಾಗತ್ತೆ. ಈ ದೇವಸ್ಥಾನದ ಬಗ್ಗೆ ಕೂಡ ನಿಮ್ಮ ಪರಿಚಯ ಇದು ಇರುತ್ತೆ ನನ್ನ ಹಳೆ ವ್ಯೂವರ್ಸ್ಗೆಲ್ಲ. ಮೊದಲಿಗೆ ನಾವು ಬಂದವರೇ ದೇವಸ್ಥಾನದ ಒಂದು ಹಣಕಾಯಿ ಮಾಡಿಸ್ಕೊಂಡು ಪ್ರದಕ್ಷಿಣೆಯನ್ನು ಹಾಕ್ಕೊಂಡಾಗಿದ್ಮೇಲೆ ಮುಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡಿ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ನಾವು ಮೊದಲೇ ಅಂದ್ಕೊಂಡಿದ್ವಿ, ಫಸ್ಟು ದೇವಸ್ಥಾನಕ್ಕೆ ಬಂದು ಒಂದು ಒಂದು ಉಡಿ ಸುಮ್ ಉಡಿ ತುಂಬಿಸ್ಕೊಂಡಿದ್ದಾಗಿದ್ಮೇಲೆ ಬೇರೆ ಕಡೆ ಎಲ್ಲ ಹೋಗೋದು ಅಂತ. ಯಾಕೆಂದರೆ ಮೊದಲಿಂದಾಗಿ ಅಜ್ಜನ ಮನೆದು ಒಂದು ಬೈಕೆ ಊಟ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನನಗೆ ಇಲ್ಲಿ ಬೈಕೆ ಊಟಕ್ಕೆ ಕರೆದಿದ್ರು, ಹಾಗಾಗಿ ಬಂದಿದ್ವಿ ನಾವು. ತುಂಬ ಟೈಮ್ ಆಗಿತ್ತು, ನಾನು ಕೂಡ ಬರ್ತೇನೆ.
ಇಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಮತ್ತು ನನ್ನ ಹಸ್ಬೆಂಡ್ ಅಂದ್ಕೊಂಡಿದ್ವಿ, ಅದೇ ರೀತಿ ಮಾಡಿದ್ದೀವಿ. ಇಲ್ಲಿ ಒಳಗಡೆ ಬಂದರೆ ಅಡುಗೆಗೆ ತಯಾರಿ ಮಾಡ್ತಾಯಿದ್ರು ನನ್ನ ಅತ್ತೆದಿರು ಮತ್ತು ಅಜ್ಜಿ ಎಲ್ಲ ಸೇರಿಕೊಂಡು ಕಜ್ಜಾಯ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಮ್ಮ ಕೂಡ ಬಂದಿದ್ದರು ನಮ್ಮ ಜೊತೆಯೇ. ಎಲ್ಲರೂ ಸೇರಿ ಮಾತಾಡಿಕೊಂಡು ಖುಷಿ ಖುಷಿಯಿಂದ, ನಮ್ಮ ಅಜ್ಜಿ ಅಂತೂ ಸಖತ್ ಖುಷಿಯಾಗಿದ್ದರು ಅಂತಲೇ ಹೇಳ್ಬೋದು. ಅದನ್ನೇ ಹೇಳ್ತಾಯಿದ್ರು ಮಾತಾಡಿಕೊಂಡು, ಎಷ್ಟು ದಿವಸದಿಂದ ಕಾಯ್ತಾ ಇದ್ವಿ ಈ ಒಂದು ದಿನಕ್ಕೋಸ್ಕರ, ಈ ಒಂದು ದಿವಸ ಯಾವಾಗ ಬರ್ತದೆ, ನಾವು ಸಾಯೋದ್ರೊಳಗೆ ದಿನ ನೋಡಬೇಕು ಅಂತ ಇತ್ತು ನನಗೆ ಅಂತೆಲ್ಲ ಹಳೆ ಹಳೆಯವ್ರ ಮಾತಿರುತ್ತಲ್ವ, ಅದನ್ನೆಲ್ಲ ಮಾತಾಡಿಕೊಂಡು ಮಾಡ್ತಾಯಿದ್ರು. ತುಂಬ ವೆರೈಟಿ ಮಾಡಿದರು. ನಾನು ಸಣ್ಣದಾದ ಒಂದು ಕ್ಲಿಪ್ನ ತೊಗೊಂಡೆ ಅಷ್ಟೇ. ಊಟ ಎಲ್ಲ ಆಗಿದ್ಮೇಲೆ ಹಳ್ಳಿ ಕಡೆ ಇದ್ದೇ ಇರುತ್ತೆ, ಜಗಲಿ ಮೇಲೆ ಅಥವಾ ಕಟ್ಟೆ ಮೇಲೆ ಕೂತ್ಕೊಂಡು ಈ ಥರ ಕವಳನ್ನು ಹಾಕಿ ಹಾಕ್ಕೊಂಡು ಪಂಚಾಯ್ತಿಗೆ ಮಾತು ಮಾತಾಡ್ಕೊಂಡು ಕೂತ್ಕೊಂಡಿರ್ತೀವಿ. ಅದೇ ರೀತಿ ನಾವು ಕೂಡ ಮಾಡ್ತಾಯಿದ್ದೀವಿ ಎಲ್ಲರೂ ಕೂತ್ಕೊಂಡಿಲ್ಲಿ. ಇದು ಪಪ್ಪಿ ಒಳಗಡೆ ಇತ್ತು, ಆವಾಗಲೇ ತೋರ್ಸೋಕ್ಕಾಗಿಲ್ಲ. ಇದು ಒಂದು ಕೂಡ ಇತ್ತು, ತುಂಬಾ ಕ್ಯೂಟಾಗಿತ್ತು ಅಂತಲೇ ಹೇಳ್ಬೋದು. ಬಿಟ್ಟಾಕಿದ್ರು ಅದನ್ನು, ಎಲ್ಲನೂ ಒಂದು ಮಾತಾಡಿಸ್ತಾ ಇತ್ತು. ಇನ್ನೊಂದು ನಮ್ಮ ಅಜ್ಜಿಗೆ ನನಗೆ ಎಣ್ಣೆ ಹಾಕೋದಂದ್ರೆ ತುಂಬಾ ಇಷ್ಟ ಅವರಿಗೆ. ಬಂದ ತಕ್ಷಣ ಫಸ್ಟ್ ಕೇಳೋದೇ ಅದು, ತಲೆಗೆ ಎಣ್ಣೆ ಹಾಕ್ಲಾ, ತಲೆಗೆ ಎಣ್ಣೆ ಹಾಕ್ಲಾ ಅಂತ. ಇದೊಂದು ಶಾಸ್ತ್ರ ಕೂಡ ಇತ್ತು, ಮಡ್ಲು ತುಂಬಿಸ್ಬೇಕಾದ್ರೆ ತಲೆಯೆಲ್ಲ ಬಾಚಿ ಹೂ ಮುಡಿಸಿ ಮಡ್ಲು ತುಂಬಿಸ್ಬೇಕು ಅಂತ. ಹಾಗೆಯೇ ಅವ್ರಿಗೆ ಎಣ್ಣೆನೂ ಹಾಕಬೇಕಿತ್ತಲ್ವ, ಎಣ್ಣೆ ಎಲ್ಲ ಹಾಕಿಕೊಟ್ರು. ಆಮೇಲೆ ಅತ್ತೆ ಎಲ್ಲ ತಲೆ ಎಲ್ಲ ಬಾಚಿ ಈ ಥರ ಶಾಸ್ತ್ರಗಳನ್ನ ಮಾಡೋದಕ್ಕೆ ರೆಡಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದೇನಪ್ಪ ಊಟ ಆದಮೇಲೆ ಶಾಸ್ತ್ರ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ, ನನಗೆ ತುಂಬಾ ಹಸಿವಾಗ್ಬಿಟ್ಟಿತ್ತು. ಹಸುಕ್ಕಿಂತನೂ ಜಾಸ್ತಿ ಆ ಕಜ್ಜಾಯ ಸ್ಮೆಲ್ಲಿಗೆಲ್ಲ ಬೇಗ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮೊದಲು ನಂಗೆ ಊಟಕ್ಕೆ ಹಾಕಿ ಅದಾಗಿದ್ಮೇಲೆ ನಿಮ್ಮ ಶಾಸ್ತ್ರಗಳನ್ನೆಲ್ಲ ಮಾಡ್ಕೊಳ್ಳಿ ಅಂತ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಮೊದಲು ನಂಗೆ ಊಟಕ್ಕೆ ಹಾಕಿ ಊಟ ಮಾಡಿದ್ದಾಗಿದ್ಮೇಲೆ ಆಮೇಲೆ ಶಾಸ್ತ್ರ ಮಾಡಿಸಿದ್ರು. ಶಾಸ್ತ್ರ ಮಾಡಿಸ್ಕೊಳ್ಳೋಕ್ಕೇನು ಬೇಜಾರಿಲ್ಲ, ನಂಗೆ ಈ ಥರ ಶಾಸ್ತ್ರ ಮಾಡಿಸ್ಕೊಳ್ಳೋದಂದರೆ ತುಂಬಾ ಇಷ್ಟ. ಖುಷಿ ಖುಷಿಯಾಗಿ ಮಾಡಿಸ್ಕೊಳ್ತೀನಿ, ಎಷ್ಟು ಶಾಸ್ತ್ರ ಬೇಕಾದರೂ ಮಾಡಿಸ್ಕೊಳ್ತೀನಿ. ಮದುವೆಯಲ್ಲೂ ಕೂಡ ಅಷ್ಟೇ, ನೆನಪು ಹೋದ್ರೂ ಕೂಡ ನೆನಪು ಮಾಡಿ ಮಾಡಿ ಮಾಡಿಸ್ಕೊಳ್ತಾ ಇದ್ದೆ. ಮತ್ತು ಇದೊಂದು ಜರ್ನಿ ನಾನು ಸಿಕ್ಕಾಪಟ್ಟೆ ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸಮಸ್ಯೆ ಇಲ್ದೇ ತುಂಬಾ ಖುಷಿಯಾಗಿ ಈ ಒಂದು ಕ್ಷಣವನ್ನು ಅನುಭವಿಸ್ತಾ ಇದ್ದೀನಿ. ಎಲ್ಲರೂ ಅಷ್ಟೇ, ಎಲ್ಲರ ಕಡೆಯಿಂದನೂ ತುಂಬಾ ಖುಷಿ ಇದೆ. ನನ್ನ ಫ್ಯಾಮಿಲಿ ಕಡೆ ಇರ್ಬೋದು, ನನ್ನ ಹಸ್ಬೆಂಡ್ ಫ್ಯಾಮಿಲಿ ಕಡೆ ಇರ್ಬೋದು, ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಯಾಕೆಂದರೆ ನಾನು ತುಂಬ ಸ್ವಲ್ಪ ಲೇಟ್ ಮಾಡ್ಕೊಂಡು ಮಾಡ್ಕೊಡ್ತಾ ಇದ್ದೀವಲ್ಲ, ಹಾಗಾಗಿ ಎಲ್ಲರಿಗೂ ಕೂಡ ಆ ಒಂದು ಖುಷಿ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಅದನ್ನೇ ಹೇಳ್ಕೊಂಡು ಮಾತು ಮಾಡ್ತಾಯಿದ್ರು. ಅಂತೂ ಈ ಒಂದು ಅದೃಷ್ಟ ಸಿಕ್ತಲ್ಲ ನಮಗೆ ಇಷ್ಟು ಬೇಗ ಅಂತ.
ನಾನಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ದೆ. ಹಾಗಾಗಿ ಪ್ರತಿಯೊಂದು ಕ್ಷಣನೂ ಕೂಡ ಮಿಸ್ ಮಾಡದೆ ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದ್ರ ಸಲುವಾಗಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹೇಳಿದ್ದೆ ನಿಮಗೆ ಲಾಸ್ಟ್ ವ್ಲಾಗಲ್ಲಿ, ನನ್ನ ಸೀಮಂತ ಡೇಟ್ ಕೂಡ ಫಿಕ್ಸ್ ಆಗಿದೆ. ಹೇಳ್ತೀನಿ ಯಾವತ್ತು ಏನು ಅನ್ನೋದನ್ನು ಈ ವ್ಲಾಗಲ್ಲೇ ಹೇಳ್ತೀನಿ ಅದನ್ನು ಕೂಡ. ಡಿಸೆಂಬರ್ ಅಂದರೆ ಇದೇ ತಿಂಗಳು ಹದಿನೆಂಟು ಬುಧವಾರ ಇಟ್ಕೊಂಡಿದ್ದೀವಿ. ನಾವು ಹಾಲ್ ಬುಕ್ ಮಾಡಿದ್ದೀವಿ, ಹಾಲಲ್ಲೇ ಮಾಡ್ತಾಯಿದ್ದೀವಿ. ಯಾಕಂದರೆ ಮನೆಯಲ್ಲಿ ನಮಗೆ ಪ್ಲೇಸ್ ಸಾಕಾಗೋದಿಲ್ಲ ಅನ್ನೋ ಸಲುವಾಗಿ ಹಾಲ್ ಬುಕ್ ಮಾಡಿದ್ದೀವಿ. ಮತ್ತು ಮಳೆ ಒಂದಿರೋದ್ರಿಂದ ಕಿರಿಕಿರಿ ಆಗಬಾರ್ದು ಬಂದಂಥವರಿಗೆ ಅಂತ ಹಾಲ್ ಬುಕ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ ಒಂದು ದಿವಸ ಆ ಒಂದು ಪ್ರಿಪ್ರೇಷನ್ ಯಾವ ರೀತಿ ಎಲ್ಲ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಕೂಡ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮತ್ತು ತುಂಬ ಜನ ತುಂಬ ಪ್ರೀತಿಯಿಂದ ಕೇಳ್ತೀರಾ, ಖುಷಿ ಆಗುತ್ತೆ. ಮತ್ತು ಪ್ರತಿಯೊಂದು ಕ್ಷಣ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಅಂತೂ ಇನ್ನೂ ಹೆಚ್ಚಿನ ಖುಷಿ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಈ ಇವತ್ತಿನ ವ್ಲಾಗ್ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಒಂದು ಬಯಕೆ ಜರ್ನಿ ಅಂತಲೇ ಹೇಳ್ಬೋದು. ಇದೇ ಮೊದಲನೇದು ಬಯಕೆ ಊಟ ಅಜ್ಜನ ಮನೆಯಲ್ಲಿ. ಇದಾಗಿದ್ಮೇಲೆ ಎಲ್ಲರ ಮನೆಗೆ ಹೋಗಬೇಕು. ಆ ಒಂದು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಒಂದು ವಿಡಿಯೋ ಕ್ಲಿಪ್ನ ತಗೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ, ಶೇರ್ ಮಾಡ್ಕೊಳ್ತೀನಿ ಕೂಡ. ಹಾಗಿದ್ರೆ ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much. ಇನ್ನೊಮ್ಮೆ ಹೇಳ್ತೀನಿ, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ, ಹೀಗೆ ನನಗೆ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಬೆಳೆಸಿ ಉಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye.